ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome to Aganya Devine All In One Kannada ವ್ಲಾಗ್ಗೆ ಸ್ವಾಗತ. ಇವತ್ತು ಸಂಕ್ರಾಂತಿ ಸ್ಪೆಷಲ್ ಎಳ್ಳು ಬೆಲ್ಲ ಮಾಡೋದು ಯಾವ ರೀತಿ ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ಎಳ್ಳು ಹಾಕ್ಕೋತಾ ಇದ್ದೀನಿ. ಎಳ್ಳನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಚಟಪಟ ಚಟಪಟ ಅಂತ ಸಿಡಿಯುತ್ತೆ, ಅವಾಗ ಗೊತ್ತಾಗುತ್ತೆ ಓ ಇದು ಫ್ರೈ ಆಗಿದೆ ಅಂತ. ಈ ರೀತಿ ಫ್ರೈ ಮಾಡ್ಕೋಬೇಕು. ಇದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇದೇ ಪಾತ್ರೆಯಲ್ಲಿ ಹುರುಗಡ್ಲೆ ತೊಗೊಂಡಿದ್ದೀನಿ, ಅದನ್ನು ಅಷ್ಟೇ ಫ್ರೈ ಮಾಡಬೇಕು. ಇದು ಸ್ವಲ್ಪ ಸಾಫ್ಟಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಫ್ರೈ ಮಾಡಿದ್ರೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಬರುತ್ತೆ. ತುಂಬ ದಿನ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಎಲ್ಲವನ್ನು ಸಹ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಫ್ರೈ ಆಗಿದೆ, ಸಾಕು. ಇದನ್ನು ಅಷ್ಟೇ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇದೇ ಪಾತ್ರೆಗೆ ಕಡಲೆ ಬೀಜ ಹಾಕ್ಕೋತಾ ಇದ್ದೀನಿ. ಕಡಲೆ ಬೀಜವನ್ನು ಅಷ್ಟೇ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಹೊತ್ತು ಜಾಸ್ತಿನೇ ಫ್ರೈ ಮಾಡಬೇಕಾಗುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರಲಿ ಅಂತ. ನೋಡಿ ಇಷ್ಟು ಫ್ರೈ ಮಾಡಿದ್ದೀನಿ. ನೆಕ್ಸ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿ ಬೇಕಿದ್ದರೆ ನೀವು ಅದರ ಮೇಲಿರುವಂತಹ ಸಿಪ್ಪೆನ ತೆಗೆದುಬಿಟ್ಟು ಹಾಕೋಬಹುದು. ನಾನು ನೋಡೋಕ್ಕೆ ಚೆನ್ನಾಗಿ ಕಾಣಲಿ ಅಂತ ಏನದನ್ನು ತೆಗಿಲಿಲ್ಲ, ಟೇಸ್ಟ್ ಇರಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಕೊಬ್ಬರಿ ಏನು ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಕೊಬ್ಬರಿ ಎಷ್ಟು ದಿನ ಇದ್ದರೂ ಹಾಳಾಗಲ್ಲ. ನೋಡಿ, ಅದನ್ನು ಚಿಕ್ಕ ಚಿಕ್ಕದಾಗಿ ಸ್ಕ್ವಯರ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲನೂ ಅಷ್ಟೇ, ಇದನ್ನು ನಾನು ಹಚ್ಕೊಂಡಿಲ್ಲ, ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳ ಥರ ಕುಟ್ಟಿ ಇಟ್ಕೊಂಡಿದ್ದೀನಿ. ನಾವು ಆವಾಗಲೇ ಫ್ರೈ ಮಾಡಿದ್ವಲ್ಲ ಕಡಲೆ ಬೀಜ, ಅದು ಸ್ವಲ್ಪ ಬಿಸಿ ಎಲ್ಲ ಆರಿದ ಮೇಲೆ ನೋಡಿ ಈ ರೀತಿ ಸಿಪ್ಪೆ ಸುಲಿದು ಇದನ್ನು ಸೈಡಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಮೃದುವಾಗಿ ಇದನ್ನು ನೋಡಿ ಈ ಥರ ಚಚ್ಕೋತಾ ಇದ್ದೀನಿ ಮೃದುವಾಗಿ, ಯಾಕಂದರೆ ಅದು ಎರಡು ಹೋಳಾಗಲಿ ಅಂತ ಈ ರೀತಿ ಇದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಚ್ಚಿಟ್ಕೊಂಡಿರೋಂಥ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ. ಕೊಬ್ಬರಿಯನ್ನು ಫ್ರೈ ಮಾಡಿಲ್ಲ, ಇದೇನು ಹಾಳಾಗಲ್ಲ. ನೋಡಿ, ಎಲ್ಲ ಮಿಕ್ಸ್ ಮಾಡಿದರೆ ಎಳ್ಳು ಬೆಲ್ಲ ರೆಡಿಯಾಗಿರುತ್ತೆ. ನಾವಿನ್ನೂ ಏನಾದರೂ ಬೇಕಿದ್ದರೆ ಡೆಕೋರೇಷನ್ಗೋಸ್ಕರ ಬೇಕು ಅನ್ನೋದಾದರೆ ಅಂಗಡಿಯಲ್ಲಿ ಈ ರೀತಿ ಜೀರಿಗೆ ಸಿಗುತ್ತೆ, ಜೀರಿಗೆ ಕಾಳು, ಕಲರ್ ಜೀರಿಗೆ ಕಾಳು. ಇದನ್ನು ಬೇಕಿದ್ದರೆ ಹಾಕ್ಕೊಂಡು ಎಳ್ಳು ಬೆಲ್ಲಕ್ಕೆ ಮಿಕ್ಸ್ ಮಾಡಿ. ಮತ್ತು ಹಚ್ಚು ಸಿಗುತ್ತೆ, ಸಕ್ಕರೆ ಹಚ್ಚು ಅಂತ, ಇದನ್ನು ಅಷ್ಟೇ ನೀವು ಅಂಗಡಿಯಲ್ಲೇ ಸಿಗುತ್ತೆ, ಬೇಕಿದ್ದರೆ ತೊಗೋಬಹುದು. ನಾನು ಅಂಗಡಿಯಲ್ಲೇ ತೊಗೊಂಡು ಬಂದಿದ್ದೀನಿ. ನಾವು ಎಳ್ಳು ಬೆಲ್ಲ ಬೀರೋದು ಅಂತ ಹೇಳ್ತೀವಿ ಸಂಕ್ರಾಂತಿ ಹಬ್ಬದಲ್ಲಿ. ನೋಡಿ, ಈ ಥರ ಬೌಲ್ ಸಿಗುತ್ತೆ, ಬೇಕಿದ್ದರೆ ಬೌಲಲ್ಲಿ ಈ ರೀತಿ ಹಾಕ್ಕೊಂಡು ಕೂಡ ಎಳ್ಳು ಬೆಲ್ಲ ಬೀರಬಹುದು. ಇಲ್ಲಾಂದರೆ ನಾವು ಮುಂಚೆ ಮಾಡ್ಕೋತಾ ಇದ್ವಲ್ಲ ಪೇಪರಲ್ಲಿ ಸಹ ಈ ರೀತಿ ಎಳ್ಳು ಬೆಲ್ಲನ ಹಾಕ್ಕೊಂಡು ಅದಕ್ಕೊಂದು ಸಕ್ಕರೆ ಹೆಚ್ಚನ್ನು ಹಾಕ್ಕೊಂಡು ಈ ರೀತಿ ಸಹ ನಾವು ಎಳ್ಳು ಬೆಲ್ಲನ ಬೀರಬಹುದು. ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಹ್ಯಾಪಿ ಸಂಕ್ರಾಂತಿ.